ಚನ್ನಪಟ್ಟಣ ಉಪಚುನಾವಣೆ ಫಲಿತಾಂಶದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ಎಂದು ಕಾಂಗ್ರೆಸ್ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಹೇಳಿದರು. ನಗರದಲ್ಲಿ ಸೋಮವಾರ ಮಧ್ಯಾಹ್ನ 12 ಗಂಟೆ ಸಮಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಚ್.ಡಿ. ಕುಮಾರಸ್ವಾಮಿ ವಿರುದ್ಧ ಸಚಿವ ಜಮೀರ್ ಅಹಮದ್ ಆ ಪದ ಬಳಸಿದ್ದು ತಪ್ಪು, ಆ ಒಂದು ಪದದಿಂದ ಡ್ಯಾಮೇಜ್ ಆಗಿದೆ, ವೋಟ್ ಬ್ಯಾಂಕ್ ಚೇಂಜಸ್ ಆಗಿದೆ ಎಂದರು. ಉಪಚುನಾವಣೆ ಫಲಿತಾಂಶದ ನಂತರ ಸಿಎಂ ಸಿದ್ದರಾಮಯ್ಯ ಬದಲಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಶಾಸಕರು, ಅದೆಲ್ಲ ಸತ್ಯಕ್ಕೆ ದೂರ, 100ಕ್ಕೆ 100 ಸಿಎಂ ಸಿದ್ದರಾಮಯ್ಯ ಬದಲಾಗಲ್ಲ. ಈ ವಯಸ್ಸಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹುಡುಗನ ರೀತಿ ಕೆಲಸ ಮಾಡ್ತಿದ್ದಾರೆ. ಬಡವರು, ದಲಿತರು, ರೈತರ ಪರವಾಗಿ ಸಿಎಂ ಸಿದ್ದರಾಮಯ್ಯ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಇಲ್ಲ. ಉಪಚುನಾವಣೆ ಫಲಿತಾಂಶಕ್ಕೂ ಸಿಎಂ ಬದಲಾವಣೆಗೂ ಯಾವುದೇ ಸಂಬಂಧ ಇಲ್ಲ ಎಂದು ತಿಳಿಸಿದರು. ಕೋಲಾರಮ್ಮನ ಆಣೆಗೂ ಸಚಿವ ಸ್ಥಾನ ಹಂಚಿಕೆ ಬಗ್ಗೆ ಯಾವುದೇ ತೀರ್ಮಾನ ಆಗಿಲ್ಲ. ನನಗೆ ಸಚಿವ ಸ್ಥಾನದ ಬಗ್ಗೆ ಆಸಕ್ತಿ ಇಲ್ಲ ಎಂದು ಹೇಳಿದರು.
ಚನ್ನಪಟ್ಟಣ ವಿಚಾರ ಗೊತ್ತಿಲ್ಲ, ಹೋಗಿದ್ದೆ, ಚೆನ್ನಾಗಿತ್ತು. ಲಾಸ್ಟಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳ್ತಾರೆ, ಏನಾಗಿದೆ ಗೊತ್ತಿಲ್ಲ.
ಅಲ್ಲ, ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಈಗ ಕಾಂಗ್ರೆಸ್ ಸಾಕಷ್ಟು ಮುಜುಗರ ತರ್ತಾ ಇದೆ ಸರ್.
ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಜಮೀರ್ ಅಹ್ಮದ್ ಅವರು ಬಳಸಿದ್ದ ಪದ ತಪ್ಪು.
ಈಗ
ಯಾರೇ ಆಗಲಿ ಬಳಸಬಾರ್ದು, ನಾನು ಬಳಸಬಾರ್ದು, ನೀವು ಬಳಸಬಾರ್ದು, ಇನ್ನೊಬ್ಬರು ಬಳಸಬಾರ್ದು. ತಪ್ಪು ತಪ್ಪೇ ಅದು. ಬಳಸದೇ ಇದ್ದಿದ್ರೆ ಒಳ್ಳೇದಾಗ್ತಾ ಇತ್ತು, ಅದು ಒಳ್ಳೆ ಒಂದು ಸಂದೇಶ ಇರ್ತಾ ಇತ್ತು. ಆ ಒಂದು ಪದವನ್ನು ಬಳಸಿರೋದು ತಪ್ಪೇ.
ಅವ್ರನ್ನ ಪಾರ್ಟಿನ ಸಸ್ಪೆಂಡ್ ಮಾಡ್ತೀರಾ ಸರ್?
ಏನಾದ್ರು ಡ್ಯಾಮೇಜ್ ಆಗುತ್ತಾ ಸರ್?
ಅದು ಹೈಕಮಾಂಡ್, ಅದು ಗೊತ್ತಿಲ್ಲ.
ಅಲ್ಲ ಸರ್, ಅದರಿಂದ ಎಫೆಕ್ಟ್
ಏನಾದ್ರು ಡ್ಯಾಮೇಜ್ ಆಗುತ್ತಾ ಸರ್?
ಹೇಳಿರ್ಬೋದು, ಅದು ನಾವು ನೋಡಿಲ್ಲ, ಗೊತ್ತಿಲ್ಲ. ಅದು ಪಾರ್ಟಿ ಡಿಸೈಡ್ ಮಾಡುತ್ತೆ.
ಸರ್, ಅವರು ಹೇಳಿಕೆಯಿಂದ ವೋಟ್ ಬ್ಯಾಂಕ್.
ಆಗಿದೆ, ಅವ್ರ ಹೇಳಿಕೆಯಿಂದ ವೋಟ್ ಬ್ಯಾಂಕ್ ಚೇಂಜಸ್ ಆಗಿದೆ, ನಿಜ ನಿಜ ಚೇಂಜಸ್ ಆಗಿರೋದು ನಿಜ.
ಸರ್. ಈಗ
ಫಲಿತಾಂಶದ ಮೇಲೆ ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್?
ಚೇಂಜ್ ಆಗಿದೆಯಲ್ವಾ, ಚೇಂಜ್ ಆಗಿದೆ ಅಂದ್ರೆ ಫಲಿತಾಂಶದ ಮೇಲೆ ಎಫೆಕ್ಟ್ ಬಂದೇ ಬರುತ್ತೆ ಅದು.
ಸರ್, ಎಸ್.ಎನ್. ನಾರಾಯಣಸ್ವಾಮಿ ಅವರು ಮೊನ್ನೆ ಮಾತಾಡಿದ್ರು, ಕೋಲಾರ ಜಿಲ್ಲೆಯಲ್ಲಿ ಕೆಲವು.